Hi hello ಎಲ್ರಿಗೂ ನಮಸ್ಕಾರ, ಗುಡ್ ಮಾರ್ನಿಂಗ್ ಆಲ್. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತು ನಾನು ಸಿಂಪಲ್ ಆಗಿ ರೆಡಿ ಆಗಿದ್ದೀನಿ ಸ್ಯಾರಿ ಹಾಕೊಂಡು. ಯಾಕೆ ಅಂದರೆ ನಮ್ಮ ಅಜ್ಜಿ ಮನೇಲಿ ಪೂಜೆ ಇದೆ, ಗಣೇಶ ಹೋಮ ಇದೆ. ಸೊ ಸಿಂಪಲ್ ಆಗಿ ಒಂದು ಪೂಜೆ ಇಟ್ಕೊಂಡಿದ್ದಾರೆ ಅವರು, ಅವ್ರದ್ದು ಫ್ಯಾಕ್ಟ್ರಿ ಓಪನ್ ಅಂತ ಹೇಳಿ. ಸೊ ಹಾಗಾಗಿ ನಾನು ಸಹ ರೆಡಿಯಾಗಿ ಹೋಗ್ತಾ ಇದ್ದೀನಿ. ನಮ್ಮ ಮಾಮ ಇವರು, ಇದು ನಮ್ಮ ಅಜ್ಜಿ ಮನೆ. ಸೊ ನಮ್ಮ ಮಾವ ಅವ್ರದ್ದು ರೇಷ್ಮೆ ಫ್ಯಾಕ್ಟ್ರಿ ಹೊಸದು ತೋರಿಸ್ತೀನಿ ಬನ್ನಿ. ಇದೇ ನೋಡಿ ನಮ್ಮ ಮಾವನ ಕನಸು, ಹೊಸ್ದಾಗಿ ಶುರು ಮಾಡಬೇಕಾಗಿತ್ತು ಅಂತ ತುಂಬಾ ಸ್ಟ್ರಗಲ್ ಮಾಡಿದ್ದಾರೆ ನಮ್ಮ ಮಾವ. ಕೊನೆಗೂ ಫೈನಲಿ ಅವ್ರು ಅಂದ್ಕೊಂಡಿರೋ ಥರನೇ ಫ್ಯಾಕ್ಟ್ರಿನ ಓಪನ್ ಮಾಡಿದ್ದಾರೆ, ಬೈಲರ್ ಹಾಕ್ಸ್ಕೊಂಡಿದ್ದಾರೆ, ಹಾಗೇನೆ ಪೂಜೆ ಕೂಡ ಮಾಡಿಸ್ತಾ ಇದ್ದಾರೆ. ನಮ್ಮ ಕಷ್ಟ ಸುಖಕ್ಕೆಲ್ಲ ಆಗೋದು ನಮ್ಮ ಮಾವನೇ. ಸೊ ಹಾಗಾಗಿ ನಾನು ಮನಸ್ಪೂರ್ವಕವಾಗಿ ಹಾರೈಸ್ತೀನಿ, ನಮ್ಮ ಮಾವ ಚೆನ್ನಾಗಿರಲಿ, ನಮ್ಮ ಅಜ್ಜಿ ಮನೆ ಚೆನ್ನಾಗಿರಲಿ ಅಂತ ನಾನು ನಾನು ಮನಸ್ಸಿಂದ ಆಸೆ ಪಡ್ತೀನಿ. ಇದು ಗೂಡು ಅಂತ ಹೇಳ್ತಾರೆ, ಇದೇ ರೇಷ್ಮೆ ಹುಳದಿಂದ ಆಗಿರೋ ಗೂಡು. ಇದನ್ನೇ ಕುದಿಯೋ ನೀರಲ್ಲಿ ಹಾಕಿ ಇದರಿಂದ ರೇಷ್ಮೆನ ತೆಗಿತಾರೆ. ಸೊ ಮುಂದಿನ ವೀಡಿಯೋಗಳಲ್ಲಿ ಈ ಥರದನ್ನ ನಾನು ತೋರಿಸ್ಕೊಂಡು ಹೋಗ್ತೀನಿ ನೋಡಿ. ಪೂಜೆಗೂ ರೆಡಿ ಮಾಡ್ಕೋತಾ ಇದ್ದಾರೆ ಗುರುಗಳು ಆಲ್ರೆಡಿ. ನಮ್ಮ ಮಾವ ತುಂಬ ಸ್ಟ್ರಗಲ್ ಪಟ್ಟು ಇದನ್ನು ರೆಡಿ ಮಾಡಿದ್ದಾರೆ. ಇದು ಈಗಿಂದ ಸ್ಟಾರ್ಟ್ ಮಾಡಿರೋದಲ್ಲ, ಅವರು ಮುಂಚೆ ಚಿಕ್ಕ ವಯಸ್ಸಿಂದನೂ ಇದೇ ಕೆಲಸ ಮಾಡ್ಕೊಬಂದು ಸ್ಟಾರ್ಟ್ ಮಾಡಿರೋದು. ಸೊ ಒಳ್ಳೇದಾಗಲಿ, ಹೀಗೆ ಮುಂದಕ್ಕೂ ಒಳ್ಳೊಳ್ಳೆ ಹೆಚ್ಚು ಫ್ಯಾಕ್ಟ್ರಿಗಳನ್ನ ಓಪನ್ ಮಾಡಲಿ ಅಂತ ಹೇಳಿ ನಾನು ಕೂಡ ಹಾರೈಸ್ತೀನಿ.
Hi, good morning. ಇದು ನಮ್ಮ ಮಾವನ್ ಕೊನೆಯ ಮಗ ಅಜಯ್ ಅಂತ. ಹಾಯ್ ಮಾಡು.
ಎಲ್ಲರೂ ರೆಡಿ ಆಗ್ತಾ ಇದ್ದಾರೆ. ಸೊ ಅವ್ರು ರೆಡಿ ಆದಮೇಲೆ ತೋರಿಸ್ತೀನಿ, ಅವ್ರನ್ನೂ ಸಹ ಪರಿಚಯ ಮಾಡಿಸ್ತೀನಿ.
ಆಮೇಲೆ ಸಿಗ್ತೀನಿ.
ಮುಂಚೆ ಇದು ಹಳೇದಿತ್ತು, ಸೊ ಈಗ ಅದು ತೋರಿಸಿದ್ನಲ್ಲ, ಅದು ಹೊಸದಾಗಿ ಮಾಡ್ತಾ ಇದ್ದಾರೆ. ಇದು ಹಳೇದು. ಸೊ ಇನ್ನೂ ದೊಡ್ಡದಾಗಿ ಇದು ತೋರಣ ಕಟ್ತಾ ಇದ್ದೀವಿ ಮಾವಿನ ಎಲೆಯಲ್ಲಿ. ಸೊ ಹೊಸ ಫ್ಯಾಕ್ಟ್ರಿಗೆ ಅರ್ಶಿನ ಕುಂಕುಮ ಹಾಕ್ಲಿಕ್ಕೆ ಹೋಗ್ತಾ ಇದ್ದೀವಿ. ಇವಳು ನಮ್ಮ ಮಾವನ್ ದೊಡ್ಡ ಮಗಳು. ಹಾಯ್ ಮಾಡು.
ಹಾಯ್.
ಅಜಯ್ ತೋರ್ಸಿದ್ನಲ್ಲ ಅವರ ವೈಫು. ಸೇ
ಹಾಯ್.
ನಮ್ಮ ಅತ್ತೆ ಮಾವ ಇವರು. ಸದ್ಯಕ್ಕೆ ನಮ್ಮ ತಂದೆ ತಾಯಿ ಸ್ಥಾನದಲ್ಲಿ ನಿಂತಿರೋರು ಇವರೇ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಸೊ ಹಣೆಗೆ ಕುಂಕುಮ ಇಡ್ತಾ ಇದ್ದಾರೆ ನಮ್ಮ ಅತ್ತೆ. ಮನೆ ದೇವ್ರಿಗೆ ಕೈ ಮುಗಿದು ಆಮೇಲೆ ಪೂಜೆಗೆ ಕೂತ್ಕೊಳ್ಳೋಣ ಅಂತ ಹೇಳಿ ಹೋಗ್ತಾ ಇದ್ದಾರೆ.
ಉಪಾಸ್ಮಹೇ ಗಜಾನನಂ ಭೂತಗಣಾದಿಸೇವಿತಂ ಕವಿಷ್ಟಂ ಜಂಬಫಲಸಾರವರ್ಷಿತಂ ಉಮಾಸುತಂ ಶೋಕವಿನಾಶಕಾರಣಂ ನಮಾಮಿ ವಿಘ್ನೇಶ್ವರಪಾದಪಂಕಜಂ. ಗುರುಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವಂ ಸರ್ವಲೋಕಾಣಂ ಭೀಷಣಂ ಭವರಾಗಿಣಂ ನಿಧಿಃ ಸರ್ವವಿದ್ಯಾನಂ. ಓಂ ಶ್ರೀ ದಕ್ಷಿಣಾಮೂರ್ತೇ ನಮಃ. ಗುರುಭ್ಯೋ ನಮಃ. ಪೀಠಾಸನ ಪೂಜಾಂ ಕರಿಷ್ಯೆ. ಅಪಸ್ವಂತ ಏವೋತ ಏವೋತ ಸಮಸೃತಂ ಏವೋತ ಶಿವಗ್ನವ ಅಪಕಾಮಂತ ಭೂತಾಲಂ ಸರ್ವತಾ ಭೂಮಿವರ್ಗಂ ಸರ್ವೇ ಸಾಮೆ ವಿರೋಧಾನಂ ಪೂಜಾ ರಂಭಂ ಸಮಾರಂಭಸ್ಯ.
ಈ ಥರ ಬೆಳಗಿನ ಜಾವನೇ ಪೂಜೆ ಹೋಮ ಅಂದರೆ ನನಗೂ ತುಂಬಾ ಖುಷಿ, ತುಂಬಾ ಇಷ್ಟ ಆಯಿತು. ಮನಸ್ಸಿಗೊಂಥರ ನೆಮ್ಮದಿ ಅಂತಲೇ ಹೇಳ್ಬೋದು.
ಓಂ ಯಾವ ಪುಷ್ಪವಾನ್ ಪ್ರಜಾವಾನ್ ಪಶುಮಾನ್ ಭವತಿ. ಅದು ಮುಡಿಬೇಕು. ಓಂ ಚಂದ್ರಮಾನ ಪುಷ್ಪವಾನ್ ಪುಷ್ಪವಾನ್ ಪ್ರಜಾವಾನ್ ಪಶುಮಾನ್ ಭವತಿ. ಯೋವಂ ವೇದ ಯೋಪಾಮಾಯತನಂ ವೇದ ಆಯತನಾನ್ ಭವತಿ.
ಇಲ್ಲೋಡಿ.
ಅಂಗಾರಕಾಯ ನಮಃ, ಬುಧಾಯ ನಮಃ, ಬೃಹಸ್ಪತಿಯೇ ನಮಃ, ಶನೇಶ್ವರಾಯ ನಮಃ, ರಾಹುವೇ ನಮಃ, ಕೇತವೇ ನಮಃ, ಸೂರ್ಯಾಯ ನಮಃ, ಮಿತ್ರಾಯ ನಮಃ, ರವೇ ನಮಃ, ಭಾನುವೇ ನಮಃ, ಚಾಯಸಂಗಾತಪದೇ ನಮಃ, ಪ್ರಿಯಾಯ ನಮಃ, ಆದಿತ್ಯಾಯ ನಮಃ, ಸವಿತ್ರಾಯ ನಮಃ, ಪೂಷಣೇ ನಮಃ, ಭಾಸ್ಕರಾಯ ನಮಃ, ಅರ್ಕಾಯ ನಮಃ, ದಿವಾಕರಾಯ ಸ್ಥಾಪಿತಸ್ಯ ಬ್ರಹ್ಮಾದಸ್ಯ ಸುರಾದಸ್ಯ ರಣ್ಯದಾದಸ್ಯ ಓಂ
ಸ್ಟಾರ್ಟ್ ಆಗೈತಾ? ಆಯ್ತಾಯ್ತು.
ಮಧ್ಯಸ್ಯ ಅಕ್ಷತೆ
ಹೋಮ.
ಬಿಡಿ ಹೂ ಪುಡಿಮ ಏವೋ ಶಿವೋದರಸ್ಯ ಶುದ್ಧೋದಕ ಸ್ನಾನಂ ಸಮರ್ಪಯಾಮಿ. ಶುದ್ಧೋದಕ ಸ್ನಾನಾಂತರಸ್ಯ ಓಂ ಓಂ ಅಪವಿತ್ರ ಪವಿತ್ರ ವಾ ಸರ್ವಾಷ್ಟಾಂಗಧಾವ್ಯಾಂ ಯಸ್ಮರೆ ಸವಭ್ಯಾಹ್ಯಂತರ ಶುಚಿ. ಓಂ ಗಣನಾತ್ವಂ ಗಣಪತೆ ಗಂಗವಾಮಹೇ ಕವಿಂ ಕವೀನಾಪಮಸ್ತ್ರಪತ್ರಂ ಜ್ಯೇಷ್ಠರಾಜ ಬ್ರಹ್ಮಣ ಬ್ರಹ್ಮಣ ಸುತಾನ ತನ್ನಾಭಿಸೀದಸಾದನ ಸ್ವಾಹ ಮಹಾಗಣಪತಿ ನಮಃ. ಓಂ ಗಣನಾತ್ವಂ ಗಣಪತೆ ಗಂಗವಾಮಹೇ ಕವಿಂ ಕವೀನಾಪಮಸ್ತ್ರಪತ್ರಂ. ಓಂ ಯಜ್ಞೇಶ್ವರ ಸ್ವಾಮಿ ದೇವತಾಭ್ಯೋ ನಮಃ. ಓಂ ಪೂರ್ಣಮದಂ ಕೈಯಲ್ಲಿ ಇಟ್ಟು ಮೇಲ್ಗಡೆ ಇಡಬೇಕು. ಓಂ ಪೂರ್ಣಮದಂ ಪೂರ್ಣಮಿದಂ ಪೂರ್ಣಾಯತ ಪೂರ್ಣಮುದಚ್ಯತೆ ಪೂರ್ಣಸ್ಯ ಪೂರ್ಣಮೇವಾಯ ಸಹ ವೀರ್ಯಂ ಕರವಾವಹೇ ತೇಜಸ್ವಿ ನಾಮತೇತಮಸ್ತ. ಓಂ ಶ್ರೀ ಯಜ್ಞೇಶ್ವರ ಸ್ವಾಮಿ ದೇವತಾಭ್ಯೋ ನಮಃ. ಓಂ.
ಸೊ ಟೂ ಓ ಕ್ಲಾಕ್ ಆಗಿದೆ ಈಗ ಟೈಮು. ಸೊ ಪೂಜೆ ಎಲ್ಲ ಮುಗೀತು. ಇವಾಗ ಊಟ ಮಾಡಿಕೊಂಡು ನಮ್ಮ ಮನೆಗೆ ಹೊರಡಬೇಕು. ಸೊ ಊಟ ಮಾಡಿಕೊಂಡು ಮತ್ತೆ ಸಿಗ್ತೀನಿ. ಏನೇನು ಊಟ ಏನೇನು ಅಡುಗೆ ನೋಡೋಣ ಬನ್ನಿ. ಊಟ ಹೇಗಿದೆ?
ಚೆನ್ನಾಗದ, ಸೂಪರ್ ಆಗಿದೆ.
ಇಷ್ಟ ಆಯ್ತಾ ಊಟ? ಪೂಜೆ ಎಲ್ಲ ಹೆಂಗನ್ಸ್ತು
ಹಾಂ ಹಾಂ
ಮಮ್ಮ? ಪೂಜೆ ಹೆಂಗನ್ಸ್ತು?
ಪೂಜೆನೂ ಚೆನ್ನಾಗಾಯ್ತು, ಊಟನೂ ಚೆನ್ನಾಗಿದೆ.
ಹಾ ಹಾ, ಬೆಳಗ್ಗೆ ತಿಂಡಿ?
ಬೆಳಗ್ಗೆ ತಿಂಡಿ ಮೊಸರನ್ನ ಚೆನ್ನಾಗಿತ್ತು,
ಹಾ,
ಪುಳಿಯೋಗರೆ ಚೆನ್ನಾಗಿತ್ತು, ಕರ್ಬೇವಿನ ಸೊಪ್ಪು ಕಡಿಮೆ ಇತ್ತು.
ಆಮೇಲೆ ನಿಮ್ಗೆ ಖುಷಿ ಆಯ್ತಾ?
ಖುಷಿ ಆಗ್ಲಿಲ್ಲ, ಫೋಟೋ ಹೊಡೆದ್ರೆ ಖುಷಿ ಆಗಾಕಿಲ್ಲ.
ಖುಷಿ ಆಯ್ತಾ
ಹ್ಮ್
ಮಾಮ? ನಾನ್ ಬಂದಿದ್ ಖುಷಿ ಆಯ್ತಾ?
ತುಂಬಾ ಖುಷಿ ಆಯ್ತು.
ಏ ಸೊ ಗೈಸ್, ಇದಾಗಿತ್ತು ನಮ್ಮ ಅಜ್ಜಿ ಮನೆ ವ್ಲಾಗ್, ಅಂದರೆ ಗಣಪತಿ ಹೋಮ ಮತ್ತು ಪೂಜೆ ವ್ಲಾಗ್ ಇದಾಗಿತ್ತು. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ.
So thank you for watching. Love you all. Bye.